ಸ್ನಾನ ಮಾಡೋದಕ್ಕೊಂದು ಸಮಯ ಇದೆಯಾ? ಖಂಡಿತ ಇದೆ. ಬೆಳಿಗ್ಗೆ ಎದ್ದು ನೀವು ಸ್ನಾನವನ್ನು ಮಾಡಿದಾಗ ಚುರುಕಾಗತ್ತೆ ದೇಹ. ಸ್ನಾನಕ್ಕೆ ಇನ್ನೊಂದು ಒಳ್ಳೆಯ ಸಮಯ ಯಾವುದು ಅಂತ ಯೋಚನೆ ಮಾಡಿದಾಗ ಮಲಗೋದಕ್ಕೆ ಮೊದಲು. ರಾತ್ರಿ ಸುಖವಾದ ನಿದ್ದೆ ಬರುತ್ತೆ. ಯಾವ ಸಮಯದಲ್ಲಿ ನಾವು ಸ್ನಾನವನ್ನು ಮಾಡಲೇಬಾರ್ದು ಅಂತ ಅಂದರೆ ಈ ಒಂದು ಜೀರ್ಣದ ಕ್ರಿಯೆ ಏನಿದೆ ಅದು ಸ್ಥಗಿತಗೊಳ್ಳುತ್ತೆ ಅಥವಾ ಸರಿಯಾಗಿ ಜೀರ್ಣ ಆಗೋದಿಲ್ಲ. ನಮ್ಮ ಹೃದಯದಲ್ಲಿ ಇರುವಂತಹ ರಕ್ತದಲ್ಲಿ ಒಂದು ನಿಮಿಷಕ್ಕೆ 300ರಿಂದ 500 ml ಅಷ್ಟು ರಕ್ತ ನಾವು ಆಹಾರ ಸ್ವೀಕರಿಸಿದ ಮೇಲೆ ನಮ್ಮ ಜೀರ್ಣಕ್ರಿಯೆಗೆ ಹೋಗ್ತಿರುತ್ತೆ. ಸೊ ಬೆಳಗ್ಗೆ ಎದ್ದ ತಕ್ಷಣ ಅಥವಾ ರಾತ್ರಿ, ಈ ಎರಡು ಸಮಯಗಳು ನಮಗೆ ಸ್ನಾನಕ್ಕೆ ತುಂಬ ಒಳ್ಳೆಯ ಸಮಯ. ನಿಮ್ಮ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡುತ್ತೆ ಬೆಳಗ್ಗೆ ಮಾಡಿದ್ರೆ, ರಾತ್ರಿ ಮಾಡಿದ್ರೆ ಒಳ್ಳೆಯ ನಿದ್ದೆ ಬರುತ್ತೆ. ಊಟ ಆದ ತಕ್ಷಣ ಮಾಡಿದ್ರೆ ನಿಮ್ಮ ಸ್ನಾನದ ಉಪಯೋಗ ಏನೂ ಸಿಗದೆ ಜೀರ್ಣಕ್ರಿಯೆ ಅಥವಾ ಜೀರ್ಣಾಂಗಗಳ ಕೆಲಸ ಕಡಿಮೆ ಆಗ್ತಾ ಹೋಗುತ್ತೆ. ನಮಸ್ಕಾರ, ನಾನು ನಿಮ್ಮ ಡಯಟಿಷಿಯನ್ ಡಾಕ್ಟರ್ ಹೆಚ್. ಎಸ್. ಪ್ರೇಮಾ. ಸ್ನಾನ ಮಾಡೋದಕ್ಕೊಂದು ಸಮಯ ಇದೆಯಾ? ಖಂಡಿತ ಇದೆ. ಊಟಕ್ಕೆ ಹೇಗೆ ಸಮಯ ಅಂತ ನಾವು ಮಾತಾಡ್ತೀವೋ ಅದೇ ರೀತಿ ಸ್ನಾನಕ್ಕೆ ಒಂದು ಸಮಯ ಅಂತಿದೆ. ಊಟ ಮಾಡಬೇಕಂದ್ರೆ ನಮಗೆ ಹಸುವಾಗಿದ್ದಾಗ ಮಾತ್ರ ನಾವು ಊಟ ಮಾಡಬೇಕು ಅಂತ ಹೇಳ್ತೀವಿ. ಆದರೆ ಸ್ನಾನಕ್ಕೆ ಹಾಗಲ್ಲ. ಇನ್ನೊಂದು ಸ್ವಲ್ಪ ಹೆಚ್ಚು ನಿಯಮಗಳನ್ನು ನಾವು ಸ್ನಾನದಲ್ಲಿ ಅನುಸರಿಸಬೇಕಾಗತ್ತೆ. ಯಾವ ಸಮಯ ಸ್ನಾನಕ್ಕೆ ತುಂಬ ಒಳ್ಳೆಯದು ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ನೀವು ಸ್ನಾನವನ್ನು ಮಾಡಿದಾಗ ರಾತ್ರಿ ನಿಮ್ಮ ದೇಹದ ಎಲ್ಲ ಕ್ರಿಯೆಗಳು ಸ್ವಲ್ಪ ನಿಧಾನ ಆಗಿರುತ್ತೆ. ಸ್ಥಗಿತ ಅಂತ ನಾನು ಹೇಳ್ತಾ ಇಲ್ಲ, ನಿಧಾನವಾಗಿ ಆಗಿರುತ್ತೆ. ಅದನ್ನು ನಾವು ಚುರುಕುಗೊಳಿಸ್ಬೇಕಾದ್ರೆ ಬೆಳಿಗ್ಗೆ ಎದ್ದು ನೀವು ಸ್ನಾನವನ್ನು ಮಾಡಿದಾಗ ಚುರುಕಾಗತ್ತೆ ದೇಹ. ಅದರಲ್ಲೂ ಶಾಲೆಗೆ ಹೋಗೋ ಮಕ್ಕಳಿಗೆ ನೀವು ಸ್ನಾನವನ್ನು ಮಾಡಿಸಿ ಶಾಲೆಗೆ ಕಳಿಸಿದರೆ ಅಲ್ಲಿ ಮಕ್ಕಳ ಕಾನ್ಸಂಟ್ರೇಷನ್ನು ಹೆಚ್ಚು ಚೆನ್ನಾಗಿ ಇರುತ್ತೆ. ಸ್ನಾನ ಮಾಡಲಿಲ್ಲ ಅಂತ ಅಂದಾಗ ಕೆಲಸ ಮಾಡೋದ್ರೊಳಗೆ ಚುರುಕುತನ ಇರೋದಿಲ್ಲ. ಇದೇ ರೀತಿ ಸ್ನಾನಕ್ಕೆ ಇನ್ನೊಂದು ಒಳ್ಳೆಯ ಸಮಯ ಯಾವುದು ಅಂತ ಯೋಚನೆ ಮಾಡಿದಾಗ ಮಲಗೋದಕ್ಕೆ ಮೊದಲು. ಸುಮಾರು ಜನ ಸಂಜೆ ವ್ಯಾಯಾಮ ಮಾಡಿರ್ತಾರೆ ಅಥವಾ ವಾಕಿಂಗ್ ಹೋಗಿರ್ತಾರೆ, ಇನ್ನು ಏನಾದರೂ ಒಂದು ಮಾಡಿರ್ತಾರಲ್ವ, ಹಾಗೆ ಮಾಡಿಕೊಂಡು ಬಂದಾಗ ದೇಹದ ಮೇಲೆ ಅತಿಯಾಗಿ ಬೆವರು ಕೂತಿರುತ್ತೆ. ಈ ಬೆವರನ್ನು ಓಡಿಸೋದಕ್ಕೂ ಕೂಡ ಮತ್ತು ನಮ್ಮ ಪೆರಿಫ್ರಲ್ ಸರ್ಕ್ಯುಲೇಷನ್ನ ಚುರುಕುಗೊಳಿಸ್ಕೊಳ್ಳೋಕೆ ಕೂಡ ನಾವು ಸ್ನಾನವನ್ನು ಮಾಡಿದಾಗ ರಾತ್ರಿ ಸುಖವಾದ ನಿದ್ದೆ ಬರುತ್ತೆ. ಸೊ ಬೆಳಗ್ಗೆ ಎದ್ದ ತಕ್ಷಣ ಅಥವಾ ರಾತ್ರಿ, ಈ ಎರಡು ಸಮಯಗಳು ನಮಗೆ ಸ್ನಾನಕ್ಕೆ ತುಂಬ ಒಳ್ಳೆಯ ಸಮಯ. ಆದರೆ ಸ್ನಾನಕ್ಕೆ ಒಂದು ಮಾಡಲೇಬಾರ್ದಾಗಿರುವಂತಹ ಒಂದು ಸಮಯ ಇದೆಯಾ ಅಂದರೆ ಖಂಡಿತವಾಗ್ಲೂ ಇದೆ. ಯಾವ ಸಮಯದಲ್ಲಿ ನಾವು ಸ್ನಾನವನ್ನು ಮಾಡಲೇಬಾರ್ದು ಅಂತ ಅಂದರೆ ಊಟ ಆದ ತಕ್ಷಣ ನಾವು ಸ್ನಾನವನ್ನು ಮಾಡಬಾರ್ದು. ಯಾಕೆ ಗೊತ್ತಿದೆಯಾ?
ನಮ್ಮ ದೇಹದಲ್ಲಿ ಜೀರ್ಣಕ್ರಿಯೆ ನಡೆಯುವಾಗ ಅನೇಕ ತರಹದ ಸ್ರವಿಕೆಗಳಿರುತ್ತೆ. ಅಂತಂದರೆ ಜೀರ್ಣರಸಗಳು, ಎನ್ಸೈಮ್ಗಳು ಎಲ್ಲವೂ ಕೆಲಸ ಮಾಡ್ತಾ ಇರುತ್ತೆ. ಈ ಕೆಲಸ ಮಾಡಬೇಕಾದ್ರೆ ಹೆಚ್ಚಿನ ಪ್ರಮಾಣದ ರಕ್ತ ನಮ್ಮ ಜೀರ್ಣಾಂಗಗಳ ಕಡೆಗೆ ಹರಿಬೇಕಾಗಿ ಬರುತ್ತೆ. ನಮ್ಮ ಹೃದಯದಲ್ಲಿ ಇರುವಂತಹ ರಕ್ತದಲ್ಲಿ ಒಂದು ನಿಮಿಷಕ್ಕೆ 300ರಿಂದ 500 ml ಅಷ್ಟು ರಕ್ತ ನಾವು ಆಹಾರ ಸ್ವೀಕರಿಸಿದ ಮೇಲೆ ನಮ್ಮ ಜೀರ್ಣಕ್ರಿಯೆಗೆ ಹೋಗ್ತಿರುತ್ತೆ. ಲೆಕ್ಕ ಹಾಕಿ ಅಲ್ಲಿಗೆ ರಕ್ತದ ಪ್ರವಾಹ ಎಷ್ಟು ಜೋರಾಗಿ ಇರುತ್ತೆ ಅಂತ ಹೇಳಿ. ಇಷ್ಟೊಂದು ರಕ್ತದ ಪ್ರವಾಹ ಅಲ್ಲಿ ಆಗ್ತಾ ಇರಬೇಕಾದ್ರೆ ಅದೇ ಸಮಯದಲ್ಲಿ ನೀವು ದೇಹಕ್ಕೆ ಶ್ರಮವನ್ನು ಕೊಟ್ಟರೆ, ಅಂದರೆ ವ್ಯಾಯಾಮ, ಊಟ ಆದ ತಕ್ಷಣ ಸ್ನಾನ ಮಾಡಿಬಿಡೋದು, ಸ್ನಾನ ಒಂದು ರೀತಿಯ ವ್ಯಾಯಾಮ ಆಗತ್ತೆ. ನಾವಾಗಲೇ ತಿಳ್ಕೊಂಡ ಹಾಗೆ ಸ್ನಾನ ಮಾಡೋದ್ರಿಂದ ನಮ್ಮ ವ್ಯಾಸೋ ಕನ್ಸ್ಟ್ರಿಕ್ಷನ್ ಆಗತ್ತೆ ಅಥವಾ ವ್ಯಾಸೋ ಡೈಲೇಷನ್ ಆಗುತ್ತೆ. ಅಲ್ಲಿ ರಕ್ತ ಚೆನ್ನಾಗಿ ಹರಿತಿರುವಾಗ ಇಲ್ಲಿ ಊಟ ಒಂದು ಮಾಡಿಬಿಟ್ಟು ನಾವು ಆ ಕೆಲಸಕ್ಕೆ ಹೋದಾಗ ಇಲ್ಲಿ ಹರಿಬೇಕಾಗಿರೋ ರಕ್ತ ಅಲ್ಲಿ ಹರಿಯುತ್ತೆ, ಅಥವಾ ಅಲ್ಲಿ ಹರಿಬೇಕಾಗಿರೋ ಆ ಕ್ರಿಯೆಗೆ ಬೇಕಾಗಿರುವಂತಹ ರಕ್ತ ಅಲ್ಲಿ ಸಿಗದೆ ಇಲ್ಲಿ ನಮಗೆ ತೊಂದರೆ ಆಗತ್ತೆ. ಹಾಗಾಗಿ ಎರಡು ಕ್ರಿಯೆಗಳು ಕೂಡ ಸರಿಯಾಗಿ ಆಗೋದಿಲ್ಲ. ಊಟ ಆದ ತಕ್ಷಣ ಅದಕ್ಕಾಗಿ ನಾವು ಸ್ನಾನ ಮಾಡಬಾರ್ದು ಅಂತ ಹೇಳ್ತೀವಿ. ಎರಡನೇದು ಇನ್ನೂ ಒಂದೇನಿದೆ ಗೊತ್ತಾ, ಈ ಊಟ ಆದಮೇಲೆ ಈ ಜೀರ್ಣಕ್ರಿಯೆಯಲ್ಲಿ ನಮ್ಮ ಮೋಟಾರ್ ಆ್ಯಕ್ಟಿವಿಟಿಗಳು ಕೂಡ ಬಹಳ ಜೋರಾಗಿ ನಡೀತಿರುತ್ತೆ. ಅಂದರೆ ಅದು ನಮ್ಮ ನರಗಳು ಹೇಳ್ತಾ ಇರುತ್ತೆ, ಒಂದು ಸಂದೇಶವನ್ನು ಮೆದುಳಿಗೆ ಕೊಡ್ತಿರುತ್ತೆ, ಮೆದುಳು ಇನ್ನೊಂದು ಸಂದೇಶವನ್ನು ಕೊಡ್ತಾ ಇರುತ್ತೆ. ಎಷ್ಟು ಎಕ್ಸ್ಪ್ಯಾಂಡ್ ಆಗಬೇಕು, ಎಷ್ಟು ನೀನು ಅದನ್ನು ಮಡ್ಚ್ಕೋಬೇಕು, ಎಷ್ಟು ವಿಲೈಗಳು ಓಪನ್ ಆಗಬೇಕು, ಎಷ್ಟು ರಕ್ತ ಅಲ್ಲಿಂದ ಬಿಡುಗಡೆ ಆಗಬೇಕು, ಎಷ್ಟು ಆಹಾರಾಂಶಗಳನ್ನ ತೆಗೆದುಕೊಳ್ಬೇಕು ಅನ್ನುವಂತಹ ಒಂದು ಸಂದೇಶಗಳನ್ನ ಈ ಮೋಟಾರ್ ಆ್ಯಕ್ಟಿವಿಟಿ ನೋಡ್ಕೋತಾ ಇರುತ್ತೆ. ಸೊ ಅದು ಮಾಡಬೇಕಾಗಿರ್ಬೇಕು, ಕಾನ್ಸಂಟ್ರೇಷನ್ ಬೇಕು. ಅದು ಬಿಟ್ಬಿಟ್ಟು ನೀವು ತಕ್ಷಣ ಸ್ನಾನ ಮಾಡೋಕ್ಕೆ ಹೋದರೆ ಈ ಒಂದು ಜೀರ್ಣದ ಕ್ರಿಯೆ ಏನಿದೆ ಅದು ಸ್ಥಗಿತಗೊಳ್ಳುತ್ತೆ ಅಥವಾ ಸರಿಯಾಗಿ ಜೀರ್ಣ ಆಗೋದಿಲ್ಲ. ಆಹಾರ ತಿಂದಿದ್ದು ಜೀರ್ಣ ಆಗೋದಿಲ್ಲ ಅಂತ ಇರೋದ್ರಿಂದ ಊಟ ಆದ ತಕ್ಷಣ ನೀವು ಸ್ನಾನವನ್ನು ಮಾಡಬಾರ್ದು. ಊಟ ಅಥವಾ ತಿಂಡಿ ಏನೇ ಒಂದು ಕಡಿಮೆ ಅಂತ ಅಂದರೆ ನೀವೊಂದು 300-400 ಕ್ಯಾಲೋರಿಗಳಷ್ಟು ತಿಂದರೂ ಕೂಡ ನಿಮ್ಮ ಜೀರ್ಣಕ್ರಿಯೆಯಲ್ಲಿ ಚಕಚಕ ಅಂತ ನಡೀತಿರುತ್ತೆ. ಹಾಗಾಗಿ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಏನೇ ಒಂದು ತಿಂದರೂ ಕೂಡ ತಕ್ಷಣ ಸ್ನಾನ ಮಾಡಬೇಡಿ. ಕಡಿಮೆ ಅಂತ ಅಂದರೆ ನೀವು 2 ಗಂಟೆಗಳ ಸಮಯ ನೀವು ನಿಮ್ಮ ಜೀರ್ಣಕ್ರಿಯೆಗೆ ನಿಮ್ಮ ದೇಹವನ್ನು, ನಿಮ್ಮ ಮನಸ್ಸನ್ನು, ನಿಮ್ಮ ರಕ್ತ ಹರಿಯೋದನ್ನು ಬಿಟ್ಟುಬಿಡಿ. ಆ ನಂತರ ನೀವು ಸ್ನಾನ ಮಾಡಿ. ಹಾಗಾಗಿ ಸ್ನಾನಕ್ಕೆ ಒಳ್ಳೆಯ ಸಮಯ ಬೆಳಗ್ಗೆ ಎದ್ದು ಅಥವಾ ರಾತ್ರಿ ಮಲಗುವ ಮೊದಲು. ನಿಮ್ಮ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡುತ್ತೆ ಬೆಳಗ್ಗೆ ಮಾಡಿದ್ರೆ, ರಾತ್ರಿ ಮಾಡಿದ್ರೆ ಒಳ್ಳೆಯ ನಿದ್ದೆ ಬರುತ್ತೆ. ಊಟ ಆದ ತಕ್ಷಣ ಮಾಡಿದ್ರೆ ನಿಮ್ಮ ಸ್ನಾನದ ಉಪಯೋಗ ಏನೂ ಸಿಗದೆ ಜೀರ್ಣಕ್ರಿಯೆ ಅಥವಾ ಜೀರ್ಣಾಂಗಗಳ ಕೆಲಸ ಕಡಿಮೆ ಆಗ್ತಾ ಹೋಗುತ್ತೆ. ಈ ಒಂದು ನೆನಪಿಟ್ಕೊಂಡು ನೀವು ಸ್ನಾನವನ್ನು ಮಾಡಿ. ನಮಸ್ಕಾರ.